This is my grandson Kiaan.
Hello.
Hello. ಈ ಬಳೆನ ನನ್ನ ಮೊಮ್ಮಗ 1.5 ವರ್ಷದವನಿದ್ದಾಗ ಬಾಲಿಯಿಂದ ನಂಗೆ ತಂದು ಕೊಟ್ಟಿದ್ದಾನೆ.
ಹಾಂ
ಜಸ್ಟ್ ಇಮ್ಯಾಜಿನ್, ಅವರೆಲ್ಲ ಅವರಮ್ಮ ಅವ್ರ ಫ್ರೆಂಡ್ಸ್ ಎಲ್ಲ ಹೋದಾಗ ಇದು ಪುಟಾಣಿ ಮಗು ಅಲ್ಲಿ ಡಿಸ್ಪ್ಲೇ ಮಾಡಿದ್ದು ಇದನ್ನು ಏನು ಮಾಡಿದ್ದಾನೆ, ಒಂದು ಬಳೆ ಹೀಗೆ ಇಟ್ಕೊಂಬಿಟ್ಟು ಅಜ್ಜಿ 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 ಕೊಡಲ್ಲ ಇದು ಅಂತ ಇದು ಮಾಡಿ ಅಜ್ಜಿ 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 ಅಂತ ಬಿಲ್ ಮಾಡೋಕ್ಕೂ ಕೊಟ್ಟಿಲ್ಲ. ಅದೆಲ್ಲ ಫೋಟೋಗ್ರಾಫ್ಸ್ ವೀಡಿಯೋಗ್ರಾಫ್ಸ್ ಎಲ್ಲ ಇದೆ ಇದತ್ರ, ಬಿಲ್ ಮಾಡೋಕ್ಕೂ ಕೊಟ್ಟಿಲ್ಲ, ಹಿಂಗೆ ಇಟ್ಕೊಂಡ್ಬಿಟ್ಟಿದೆ. ಆಮೇಲೆ ಅವ್ರು ವಿಧಿ ಇಲ್ದೇ ತೊಗೊಂಡು ಬಂದರು. ಆ್ಯಕ್ಚುಲಿ ಎಕ್ಸಾಕ್ಟ್ಲಿ ನನ್ನ ಸೈಜು.
ಹಾಂ,
ಆಮೇಲೆ it's very expensive.
ಏನು ಮೆಟೀರಿಯಲ್ ಅದು?
ಇದರಲ್ಲಿ ಏನಂದರೆ ಇದು ಹ್ಯಾಂಡ್ ಮೇಡ್ ಸಿಲ್ವರು. ನಾನು ನಿಮ್ಗೆ ಇವತ್ತು ಹಾಂ, this is like some unique thing.
ಓ, ಬೆಳ್ಳಿನ ಇದು? Okay,
And ಇದ್ರಲ್ಲಿ ಗೋಲ್ಡ್ ಇದೆ ನೋಡಿ. ತೊಗೊಳ್ತಾ ತೊಗೊಳ್ತಾ ತುಂಬ ಕಾಸ್ಟ್ಲಿ ತೊಗೊಂಡಿದ್ದಾನೆ. ಇದೆಲ್ಲ ಗೋಲ್ಡ್ ಆ್ಯಂಡ್ ಸಿಲ್ವರ್ ಬಾಲಿನಲ್ಲಿ ಯಾವುದೋ ಇದೇನೋ ತುಂಬ ಪ್ರೆಷಸ್ ಸ್ಟೋನ್ ಅಂತ ಇದು.
ಸ್ಟೋನ್ಸ್ ಅದು.
ಅದಕ್ಕೆ ತಂದ ಇದಕ್ಕೆ 1.5 2 lakhs ಇರಬೇಕು.
ಹ್ಞೂ,
ಸೊ ನನಗೆ ತಂದು ಕೊಟ್ಟ ಅವನು. That is an history.
1.5 ವರ್ಷ ಮಗು.
1.5 ವರ್ಷದ ಮಗು ತಂದಿದೆ ಅಂದರೆ ಜಸ್ಟ್ ಇಮ್ಯಾಜಿನ್ ಅವ್ನಿಗೆ ಎಷ್ಟು ಅಜ್ಜಿ ಮೇಲೆ ಪ್ರೀತಿ ಅಂತ.
ಹ್ಞೂ,
ಅಲ್ಲ ಚಿನ್ನ, ನಂಗೊಂದು ಕಿಸ್ ಕೊಡು.
ವಾವ್
ಯಾ, ಲೈಕ್ ತಂದಿದ್ದಾನೆ ಅಂದರೆ ಜಸ್ಟ್ ಇಮ್ಯಾಜಿನ್.
ವಾವ್, ನಿಮ್ಮ ಮೊಮ್ಮಗ ಭಾಳ
ಎಸ್,
ಎಷ್ಟು ಏಜ್ ಅವನಿಗೆ?
ನಮ್ಮಿಬ್ರದ್ದು ಅಂತಾರೆ. ಇವಾಗ 9.
ಏನು ಅವನ ಹೆಸರು?
Kiaan, KIAAN, Kiaan.
okay, ಏನರ್ಥ?
Kiaan ಅಂದರೆ ಜ್ಯೋತಿ ಅಂತ ಅಂತಪ್ಪ, ಯಾವುದೋ ಲ್ಯಾಂಗ್ವೇಜ್, ಬೆಳಕು.
ಬೆಳಕು.
ಆ್ಯಂಡ್ ಅವನಿಗೆ ಇದು, ಅವನು he's very good at music, ತುಂಬ ಮ್ಯೂಸಿಕಲ್ ಅಭಿರುಚಿ.
ಓ, ಹ್ಞೂ
ಅವನು ಒಂದು 3 ವರ್ಷದ ಮಗುನಲ್ಲೇ ಅವನು ಡ್ರಮ್ ಸ್ಟಾರ್ಟ್ ಮಾಡಿದ್ದು.
ಹ್ಞೂ,
ಈಗಂತಲೂ ಸಿಕ್ಕಾಪಟ್ಟೆ ಚೆನ್ನಾಗಿ ಡ್ರಮ್ಸ್ ನುಡಿಸ್ತಾನೆ. ನನ್ನ ಜೊತೆಗೆ ವೀಣೆಗೆ ಮೃದಂಗ ನುಡಿಸ್ತಾನೆ.
ವಾವ್.
ಆಮೇಲೆ ಅವನು ಇದು ಕೀಬೋರ್ಡ್ ಚೆನ್ನಾಗಿ ನುಡಿಸ್ತಾನೆ.
ಹ್ಞೂ,
ಆಮೇಲೆ ಸ್ಕೂಲಲ್ಲಿ ಅವನಿಗೆ ವ್ಯಾಲಿ ಸ್ಕೂಲಲ್ಲಿ ತಬ್ಲಾ ಹೇಳ್ಕೊಡ್ತಾರೆ, ತಬ್ಲಾ ನುಡಿಸ್ತಾನೆ.
ಸೊ valley school,
valley ಚೆನ್ನಾಗಿ ನಮ್ಮ ಹಿಂದೂ ಕಲ್ಚರ್ ಹೇಳ್ಕೊಡ್ತಾರೆ ಅಲ್ಲಿ.
Jiddu Krishnamurti concepts.
ಯಾ,
Okay,
ಅಲ್ಲಿಗೆ ಹೋಗ್ತಾನೆ. Is very good.
Kiaan, nice meeting you, ಒಳ್ಳೆಯದಾಗಲಿ. ಅವನು ಕನ್ನಡನೂ ಬರುತ್ತೆ ಚೆನ್ನಾಗಿ.
ಏ ಕನ್ನಡ ಬರುತ್ತಪ್ಪ ಚೆನ್ನಾಗಿ. ಕಿಯಾನ್, ಕಿಯಾನ್ ಕನ್ನಡದಲ್ಲಿ ಒಂಚೂರು ಮಾತಾಡು.
ಯಾಕೆ?
ನೀವು ಯಾಕೆ ಎಲ್ಲ ನೋಡು, ಎಷ್ಟೋ 25 ಲ್ಯಾಕ್ ಪೀಪಲ್ ನೋಡ್ತಾರಲ್ಲಿ, 25 ಲಕ್ಷ ಜನ ನೋಡ್ತಾರೆ. ನಿಂಗೆ ಅಷ್ಟು ಚೆನ್ನಾಗಿ ಕನ್ನಡದಲ್ಲಿ ಮಾತಾಡೋಕೆ ಬರುತ್ತೆ ಅಂತ ಎಲ್ಲರಿಗೂ ಗೊತ್ತಾಗಲಿ.
ಶಾಕ್ ಅವನು. ಹೌದು,
ನಮ್ಮನೇಲಿ ಏನು ಗೊತ್ತಾ, ಬಿಲ್ಕುಲ್ ಅವನ ಹತ್ರ ನಾನು ಕನ್ನಡದಲ್ಲೇ ಮಾತಾಡಬೇಕು ಅಂತ ನನ್ನ ಮಗನ ಇದು ಕಂಡೀಷನು.
ಕಂಡೀಷನ್. ಓಕೆ,
ನನಗೆ ನಾನು ಟ್ರೈ ಮಾಡ್ತೀನಿ ಒಂದು ಕನ್ನಡ ಇಂಗ್ಲೀಷ್ ಯೂಸ್ ಮಾಡದೆ ಕನ್ನಡ ಮಾತಾಡಬೇಕು ಅಂತ. ಸ್ವಲ್ಪ ಕಷ್ಟ, ಬಟ್ ಮಾತಾಡ್ತೀನಿ, ಟ್ರೈ ಆದಷ್ಟು ಪ್ರಯತ್ನ ಪಟ್ಟು ಮಾತಾಡ್ತೀನಿ.
ನಿಮ್ಮ ಎತ್ತರಕ್ಕೆ ಬಂದಿದ್ದಾನೆ ಈಗ ಅವನು ಆಲ್ರೆಡಿ.
ಆಮೇಲೆ ಇನ್ನು ಸ್ವಲ್ಪ ದಿನ ಆದರೆ ನನ್ನ ಮೇಲೆ ಹೊರ್ಟೋಗ್ತಾನೆ.
ನಾನು ಹೋಗ್ಬೇಕಜ್ಜಿ.
Okay, good night tea.
Good night.
ಖುಷಿ ಆಯ್ತು ಕಣೋ, ನೀನು ನೋಡಿ ಖುಷಿ ಆಯಿತು. Take care. ತುಂಬ ಮುದ್ದಾಗಿದೆ.
ನಂತರನೇ.
ತುಂಬ ಮುದ್ದಾಗಿದ್ದಾನೆ ನಂತರ
ಅಲ್ಲೂ ಕ್ರೆಡಿಟ್ ನೀವೇ ತಗೊಂಡ್ಬಿಟ್ರಿ. ಓಕೆ, ಆ್ಯಕ್ಚುಲಿ ಅದೆಲ್ಲ ವಿಷಯ ತುಂಬ ಒಂದು ಒಳ್ಳೆ ವಿಷಯ ಇದೆ.
ನಂತರ.
ನಾವು ಬಂದಿದ್ದು ಆ್ಯಕ್ಚುಲಿ ಅವ್ರು ಬಳೆ ತೋರಿಸಿದ್ರು, ನಿಮ್ಗೆಲ್ಲರೂ ಖುಷಿಯಾಗಿರುತ್ತೆ.
ಆಮೇಲೆ ಇನ್ನೊಂದು ಸರ ತೋರಿಸ್ತೀನಿ.
ಇನ್ನೊಂದು ಸಲ ತೋರಿಸ್ತೀರಾ?
ಸರ.
ತೋರಿಸ್ತೀರಾ? ಓಕೆ.
ಈ ಸರ ಇದೆಯಲ್ಲ, ಇದು ಸಿಲ್ವರು, ಒಂದು ಸಿಲ್ವರು, ಇದರಲ್ಲಿ ಡೈಮಂಡ್ ಡಸ್ಟು.
ಬೆಳ್ಳಿನ? ಡೈಮಂಡ್ನ ಧೂಳು ಚೆನ್ನಾಗಿದೆ, ವಜ್ರದ ಧೂಳಿರೋ ಚೈನ್ ಮೇಡಮ್.
ಹಾಂ, ಡೈಮಂಡ್ ಧೂಳಿದೆ. ಇದು ಆ್ಯಕ್ಚುಲಿ KO shop ಅಂತ ಒಂದು ಜಯನಗರದಲ್ಲಿ ಒಂದು ಶಾಪ್ ಇದೆ, 24th main hotel ಎದುರುಗಡೆ.
ಹಾಂ ಹಾಂ
ಅವರು ಇವರು ರಾಯ್ಕರ್ ಅಂತ.
ಹ್ಞೂ
ಸೊ ನಾನು ಯಾವಾಗಲೂ ಅಲ್ಲಿ ಹೋಗಿ ಕೂತ್ಕೊಳ್ಳೋದು. ನನಗೆ ಸಿಲ್ವರ್ ಜ್ಯುವೆಲ್ರಿ ಅಂದರೆ ಭಾಳ ಇಷ್ಟ.
ಹ್ಞೂ
ಸೊ ಅದಕ್ಕೇ ನಾನು ಯಾವಾಗಲೂ ಹೋಗೋದು ನೋಡೋದು. ನಂಗೆ ಅಷ್ಟೊಂದು ನನಗೆ ಅವಾಗ ಕೆಪಾಸಿಟಿ ಇರಲಿಲ್ಲ ತಗೊಳಕ್ಕೆ. ಒಂದು ಇದು ಅಂದರೆ ಇದಕ್ಕೆ ಇದು ಒಂದು ಫುಲ್ ಸೆಟ್ಗೆ 25,000.
ಹ್ಞೂ
25,000 ಓಕೆ. ಅವಾಗ ಆ ಕಾಲದಲ್ಲಿ 25,000 ಆದರೆ ನಂಗೆ ಅಷ್ಟೆಲ್ಲ ಕೊಡೋಷ್ಟು ಈ ಥರ ಜ್ಯುವೆಲ್ ಅಷ್ಟೆಲ್ಲ ನನ್ನ ಹತ್ರ ಇರಲಿಲ್ವಲ್ಲ ದುಡ್ಡು.
ಆಗ ಒಂದಾನೊಂದು ಕಾಲದಲ್ಲಿ, ಈ ಕಾಲದಲ್ಲಲ್ಲಪ್ಪ, ಆ ಕಾಲ.
ನಿಮಗೂ ಗೊತ್ತಲ್ಲ, ಒಂದಾನೊಂದು ಕಾಲ ಅನ್ನೋದು. ಬಟ್ ಮರಿಬಾರ್ದು ಯಾವ ಕಾಲನೂ, ನಾವು ಬೆಳೆದು ಬಂದಿದ್ದ ಕಾಲ.
ವಾ
ಆಮೇಲೆ ಇದಕ್ಕೆಲ್ಲ ದುಡ್ಡು ಹಾಕಿದ್ರೆ ನಮ್ಮ ಹಸ್ಬೆಂಡ್ ಬೈಯೋರು, ಏನು ಕಕ್ಮಣಿ ಕುಕ್ಮಣಿಗೆಲ್ಲ ದುಡ್ಡು ಹಾಕ್ತೀಯ ಅಂತ.
ಹಾಂ
ಇದಕ್ಕೆ ಕಕ್ಮಣಿ ಕುಕ್ಮಣಿ ಅಂತಾರೆ.
ಹ್ಞೂ
because ಇದೇನಂದರೆ ಕಕ್ಮಣಿ ಕುಕ್ಮಣಿ ಅಂದರೆ ಸುಮ್ಮನೆ ಆರ್ಟಿಫಿಷಿಯಲ್ ಒಡವೆಗಳು.
ಹ್ಞೂ
ಅದಕ್ಕೆ ನಾನು ಹೇಳ್ತಾ ಇದ್ದೆ, ಇಲ್ಲ ಇದು ಸಿಲ್ವರು ಹಾಗೆ ಹೀಗೆ ಭಾಳ ಆಸೆ ಇತ್ತು. ನನ್ನ ದೊಡ್ಡ ಮಗ ನಿತಿನ್ ಕಾಮತ್ ಫಸ್ಟ್ ಸ್ಯಾಲ್ರಿನಲ್ಲಿ ನನ್ನನ್ನು ಆ ಶಾಪಿಗೆ ಕರ್ಕೊಂಡೋದ. ಶಾಪಿಗೆ ಕರ್ಕೊಂಡೋಗಿ, ಅಮ್ಮ ಏನು ಬೇಕೋ ನೀನು ಸೆಲೆಕ್ಟ್ ಮಾಡು ಅಂತ.
ತಗೊಂಬಿಡಮ್ಮ
ಅವನಿಗೆ ಬಂದಿದೆ ಪಾಪ 30,000ನೋ 40,000, 30,000 ಸ್ಯಾಲ್ರಿನೋ ಅವಾಗ ಫಸ್ಟು ಬಂದಿದ್ದು. ನನ್ನನ್ನು ಕರ್ಕೊಂಡು ಹೋಗಿದ್ದು ನಾನು ಫಸ್ಟು. ನಂಗೆ ಅದು ಎಷ್ಟು ಇದು ನಂಗೆ ಪ್ರೆಷಿಯಸ್ ಅಂದರೆ. ಆಮೇಲೆ ಇದನ್ನು ನೋಡ್ತಾ ಇದ್ದೆ ಹಾಗೆ ಹೀಗೆ, ಇದ್ರ ರೇಟ್ ನೋಡ್ತಾ ಇದ್ದೆ, ಇದನ್ನು ಹಿಂಗೆ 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 ನೋಡ್ತಾ ಇದ್ದೆ. ಆಮೇಲೆ ಅಮ್ಮ ತಗೋಮ ಅದನ್ನು ಅಂತ ನಾನು ಹೇಳಿ, ನಿನ್ನ ಹತ್ರ ಅಷ್ಟೊಂದು ದುಡ್ಡಿದೆಯೇನೋ ಅಂತ ಕೇಳಿದೆ. ತಗೋಮ ನಾ ಕೊಡ್ತೀನಿ ಪರವಾಗಿಲ್ಲ, ತಗೋ ತಗೋ ಅಂತ. ಅದು ಇದ್ರದ್ದು ಒಂದು ಫುಲ್ ಸೆಟ್ಟನ್ನು 25,000ಗೆ ನನ್ನ ಮಗ ನಿತಿನ್ ಕಾಮತ್ ತೆಗೆಸ್ಕೊಟ್ಟಿದ್ದ 20 ವರ್ಷದ ಕೆಳಗಡೆ.
ಮೊದಲ ಸಂಬಳದಲ್ಲಿ ಇನ್ನೂ ಇಟ್ಟಿದ್ದೀರಿ ನೀವು.
ಮತ್ತೆ ಈ this is precious for me.
ಆ ಥರದ್ದು ವಜ್ರದೇ ತಗೋಬೋದು ನೀವು, ಆದರೂ ಯಾಕೆ ಇಟ್ಟಿದ್ದೀರಿ?
ವಜ್ರ ತೊಗೊಂಡಿದ್ದೀನಿ, ತೊಗೋಬೋದು, ಎಷ್ಟು ಬೇಕಾದ್ರೂ ಏನು ಬೇಕಾದ್ರೂ ಮಾಡ್ಬೋದು. ಬಟ್ ಆದರೆ ಕೆಲವೊಂದು ವ್ಯಾಲ್ಯೂನ ವ್ಯಾಲ್ಯೂ ಮಾಡೋಕ್ಕೆ ಆಗಲ್ಲ. ಇದು ವಜ್ರ ಗಿಜ್ರ ಎಲ್ಲ ಅದಕ್ಕಿಂತ ನಂಗೆ ಪ್ರೆಷಿಯಸ್
ಸೊ ಎಷ್ಟು ಸಾವಿರ ಕೋಟಿ ಹಾಕಿದ್ರು ಇದ್ರ ಪ್ರೀತಿ, ಇದರ ಒಂದು ಭಾವನೆ ಜೊತೆ ನಿಲ್ಲಲ್ಲ ಅದು.
ಬರಲ್ಲ. ಎಷ್ಟು ಜೋಪಾನವಾಗಿ ಕಾಪಾಡಿದ್ದೀನಿ ಗೊತ್ತಾ ನಾನು ಇದನ್ನು. ಆಗ ಕೆಲವು ಸತಿ ತೆಗೆದು ನೋಡ್ತೀನಿ, ಆ ಮೂಮೆಂಟ್ ಜ್ಞಾಪಿಸ್ಕೋತೀನಿ. ಆಮೇಲೆ ಈಚೆಗೆ ನಾನು ಯಾವಾಗಲೂ ಈಗಲೂ ಹೋಗ್ತೀನಿ ಅವ್ರ ರಾಯ್ಕರನ್ನು ಮಾತಾಡ್ಸೋಕ್ಕಲ್ಲಿ ಹೋಗಿ ಕೂತ್ಕೊಂಡು ಸುಮ್ಮನೆ ಯಾವ ಥರ ಜ್ಯುವೆಲ್ರಿ ಬಂದಿದೆ ಅಲ್ಲಿ, ಸಿಲ್ವರ್ ಜ್ಯುವೆಲ್ರಿ ಅಷ್ಟೇ ಅದು. ಸಿಲ್ವರ್ ಅಂದರೆ ಅದೇ ಬೆಳ್ಳಿ ಜ್ಯುವೆಲ್ರಿ. ಆಮೇಲೆ ಏನೇನು ಬಂದಿದೆ ಹೊಸದು ಅಂತೆಲ್ಲ ಕೇಳ್ತಾ ಇರ್ತೀನಿ. ಬಟ್ ಈಗ ರೀಸೆಂಟಾಗಿ ಹೋದಾಗ ಅವರು Zerodha ಅಕೌಂಟ್ ಇದೆ ಅವ್ರಿಗೂ.
ಅವರು ಹೇಳಿದ್ರು, ಮೇಡಮ್ ನೀವು ಒಂದು ತೊಗೊಳಕ್ಕೆ ಹಿಂದೆ ಮುಂದೆ ಹಿಂದೆ ಮುಂದೆ ನೋಡ್ಕೊಂಡು ನನ್ನ ಹತ್ರ ಮಾತಾಡ್ಕೊಂಡು ಕೂತಿರೋರಿ, ಈಗ ನೋಡಿ ನಿಮ್ಮ ಮಗ ಆಯಿತು ಡೈಮಂಡ್ ಎಷ್ಟು ಬೇಕಾದ್ರೂ ತೆಗೆಸ್ಕೊಡ್ಬೋದು, ಆ ಲೆವೆಲ್ಗೆ ಹೋಗಿದ್ದಾರೆ ನಿಮ್ಮ ಮಕ್ಕಳು ಅಂತ. ಅದಕ್ಕೆ ನಾನು ಹೇಳಿದೆ, ಯಾವುದೇ ಏನೇ ಇವಾಗ ತೆಗೆಸ್ಕೊಟ್ರು ಇದಕ್ಕೆ ಸರಿಸಮ ಬೇರೆ ಇಲ್ಲ. ಅದಕ್ಕೆ ಎಲ್ಲ ನಿಮ್ಮ ದರ್ಶಕರಿಗೆಲ್ಲ ಹೇಳೋದೇನೆಂದರೆ, ಎಲ್ಲದಕ್ಕೂ ವ್ಯಾಲ್ಯೂ ಮಾಡೋದು ಕಲ್ತ್ಕೊಳ್ಳಿ. ಬೆಲೆನ ಇದಕ್ಕೆ ಬೆಲೆನ ಗೌರವ ಕೊಡೋದು, ಆಮೇಲೆ ಬೆಲೆ ಕೆಲವೊಂದು ಕೋಟಿಗಟ್ಟಲೆ ತಾಯಿ ಪ್ರೀತಿ, ಆಮೇಲೆ ಅಲ್ವಾ, ಲೈಕ್ ತಾಯಿ ಪ್ರೀತಿ ಮರಿಬಾರ್ದು, ಯಾಕೆಂದರೆ ತಾಯಿ ಕಷ್ಟಪಟ್ಟು ಹುಟ್ಟಿಸಿರ್ತಾಳೆ.
ಗೌರವ, ಹೌದು.
ನನಗೆ ನಿತಿನ್ ಹುಟ್ಟುವಾಗ 2 ಡೇಸ್ ನನಗೆ ಡೆಲಿವರಿ ಪೈನ್. ಸೊ ಆ ಪೇಯ್ನ್ 2 ಡೇಸ್ ನನಗೆ ಡೆಲಿವರಿ ಪೇಯ್ನು.
ಹಾಂ, 2 ಡೇಸಾ?
ಆ ಪೇಯ್ನಲ್ಲಿ ನಾನು ಸತ್ತೋಗ್ತೀನಿ ಅನ್ನೋ ಥರ ಲೆವೆಲ್ಗೆ ಹೊಟ್ಟೋಗಿದ್ದೆ. ಉಷಾ ನರ್ಸಿಂಗ್ ಹೋಮಲ್ಲಿ ಹುಟ್ಟಿದ್ದವನು. ಸೊ ನಾನು ಸಣ್ಣ ವಯಸ್ಸು, ತುಂಬಾ ಸಣ್ಣ ವಯಸ್ಸು. ಅವನು ಪರ್ಸ್ನಾಲಿಟಿ ಜಾಸ್ತಿ ಇತ್ತು, 4 kg ಇದ್ದ.
ಓ,
ಸೊ ಅವನಿಗೆ ಅದು ನನಗೆ ಡೆಲಿವರಿ ಅದೇನ ಅಂದರೆ ಇನ್ ಬಿಟ್ವೀನ್ ಬಂದು ಸಿಕ್ಕಾಕೊಂಡ್ಬಿಡ್ತು ಮಗು. ಈ ಕಡೆಗೆ ಆಪ್ರೇಷನ್ ಮಾಡೋಕ್ಕೂ ಆಗಲ್ಲ, ಈ ಕಡೆಗೆ ಡೆಲಿವರಿನೂ ಆಗ್ತಾಯಿಲ್ಲ, ಆಗಲ್ಲ, ಕಷ್ಟ.
ನಾರ್ಮಲ್ಲು ಆಗೋಕ್ಕಾಗಲ್ಲ, ಸಿಸೇರಿಯನ್ನೂ ಆಗಲ್ಲ, ಕಷ್ಟ.
ಅದು 2 ದಿನ ಕಂಟಿನ್ಯೂಸ್ ಆಗಿ ನೋವು ಅನುಭವಿಸಿದ್ದೀನಿ. ಆ ನೋವು ಅನುಭವಿಸಿ ಆಮೇಲೆ ಹುಟ್ಟೋ ಟೈಮ್ಗೆ ಅವನು ಕಷ್ಟಪಟ್ಟು ಹುಟ್ಟಿಸಿದ್ರು ಅವರು, ಕ್ವಾಲಿಫೈಡ್ ಡಾಕ್ಟ್ರ್ ಆಗಿರೋದ್ರಿಂದ. ಹುಟ್ಟಿದಾಗ ತಕ್ಷಣ ನಂದೇನಂದರೆ ಚೈಲ್ಡ್ ಸೈಕಾಲಜಿ ಎಲ್ಲ ಓದ್ಬಿಟ್ಟಿದ್ದೆ ನಿಮ್ಗೆ ಆ ಎಪಿಸೋಡ್
ಅದು ಮಗುನ ಹೆಂಗೆ ಬೆಳೆಸ್ಬೇಕು, ಒಂದು ಮಾದರಿ ಮಗು
ಅಲ್ಲ, ಶುರುವಿನ ಮಗುನ ಹುಟ್ಟಿದ ತಕ್ಷಣ ಅದೆಲ್ಲ ರಕ್ತ ಎಲ್ಲ ಇರುತ್ತಲ್ಲ, ನನಗೆ ಕೊಡಬೇಕು ಅಂತ ಹಠ ಡಾಕ್ಟ್ರ್ ಹತ್ರ. ಅಷ್ಟು ಕಷ್ಟ ಅನುಭವಿಸಿದ್ದೀನಿ 2 ದಿನ, ಬಟ್ ನಂಗೆ ಕೊಡಲೇಬೇಕು ಅದನ್ನು ಅಂತ, ನಾನು ಅದನ್ನು ಇಟ್ಕೋಬೇಕು ಅಂತ. ಆಮೇಲೆ ಇವರೆಲ್ಲ ಇದೇನೋ ಈ ಹುಚ್ಚಿ ಯಾವುದೋ ಬಂದಿದೆ ಇದು ಅಂದ್ಕೊಂಡು ನಂಗೆ ಆಮೇಲೆ ಮಗು ತಂದ್ಕೊಟ್ರು. ಆ ಮಗುನ ಹಿಂಗೆ ಇಟ್ಕೊಂಡು ನಾನು ಆ ಮಗುಗೆ ಕಷ್ಟಪಟ್ಟು ಹೊರಗಡೆ ಬಂದಿರೋದಲ್ಲ, ಇಲ್ಲಿಷ್ಟು ಉದ್ದ ಇಲ್ಲಿ ಇಷ್ಟು ಉದ್ದ, ವಿಚಿತ್ರವಾಗೋದು ಮಗು ಹೆಂಗೆ ಕಾಣಿಸ್ತಿತ್ತು ಅಂದರೆ ನಂಗೆ. ಬಟ್ ನನ್ನ ಮಗ ಅಂತ. ನಮ್ಮ ಹಸ್ಬೆಂಡ್ಗೂ ಅವಾಗ 28 ವರ್ಷನೋ 28 ವರ್ಷ ಇರಬೇಕು. ಆವಾಗ ಅವರು ಹೋಗಿ ಹೊರಗಡೆ ಎಂಟೈರ್ ಹಾಸ್ಪಿಟಲಲ್ಲಿ ನಮ್ಮ ಸ್ವೀಟ್ ಡಿಸ್ಟ್ರಿಬ್ಯೂಟ್ ಮಾಡಿದ್ವಿ. ಆಮೇಲೆ ನಂಗೆ ಏನೇನೂ ಗೊತ್ತಿಲ್ಲ, ನಂಗೆ ಸ್ಟವ್ ಹಚ್ಚೋಕೆ ಗೊತ್ತಿಲ್ಲ, ಇದು ಮಾಡೋಕೆ ಗೊತ್ತಿಲ್ಲ ಅಲ್ಲ, ಹೇಳಿದ್ದೀನಲ್ವಾ.
ಹೇಳಿದ್ದೀರಿ, ಕರೆಕ್ಟ್.
ಸೊ ಮಗುಗೆ ಮೂರನೇ ದಿನ ಅದು ಏನಾಗಿದೆ ಅಂತ ಹೇಳಿದ್ರೆ, ರಾತ್ರಿ ನಿದ್ದೆ ಮಾಡ್ತಾಯಿದೆ ಮಗು. ನನಗೆ ನಮ್ಮ ಹಸ್ಬೆಂಡ್ಗೆ ಮಗುಗೇನೋ ಆಗೋಗಿ ಹೋಗ್ಬಿಟ್ಟಿದೆ ಅಂತ ಅದನ್ನು ಅಲ್ಲಾಡಿಸ್ತಾ ಇದ್ದೀವಿ, ಅಲ್ಲಾಡಿಸ್ತಾ ಇದ್ದೀವಿ, ಅಳ್ತಾನೇ ಇಲ್ಲ ಅದು. ಏನು ಮಾಡಿದ್ರು. ಆಮೇಲೆ ರಾತ್ರಿ ಮಧ್ಯರಾತ್ರಿಯಲ್ಲಿ ಗಲಾಟೆ ಎಬ್ಸಿ ಡಾಕ್ಟ್ರನ್ನೆಲ್ಲ ಕರೆಸಿ, ಡಾಕ್ಟ್ರು ಬಂದು ಒಂದು ಹೊಡೆದ್ರು, ಜೋರಾಗಿ ಕಿರ್ಚಕ್ಕೆ ಶುರು ಮಾಡ್ತು ಮಗು. ಆಮೇಲೆ ನಮ್ಮಮ್ಮ ಪಥ್ಯದ ಅಡುಗೆ ಎಲ್ಲ ಮಾಡ್ಕೊಂಬರೋರು. ನಾನು ಬಾಣಂತಿ ಅಡುಗೆ ಅಂತ ನಾ ಕೆಳಗಡೆ ಡೆಲಿವರಿಯಾಗಿ ಮಾರನೇ ದಿನ ಕೆಳಗಡೆ ಹೋಟೆಲ್ ಇತ್ತು ಒಂದು, ಆ ಹೋಟೆಲಿಂದ ವಡೆ ತರಿಸ್ಕೊಂಡು ತಿಂದಿದ್ದೆ
ಬಾಣಂತಿ ಅಡುಗೆ, ಬಾಣಂತಿ 3 ದಿನ ಬಾಣಂತಿ.
3 ದಿನದ ಬಾಣಂತಿ. ಸೊ ನನ್ನ ಕಥೆನೇ ವಿಚಿತ್ರ.
ಎಸ್, ಸೀರಿಯಸ್ಲಿ. ಸೊ ಭಾಳ ನಿಜಕ್ಕೂ ಕೋಟಿ, ಸಾವಿರ ಕೋಟಿ ಎಷ್ಟು ಬೇಕೋ ಅದಾಗಿದೆ, ನಂಗೆ ಗೊತ್ತಿಲ್ಲ, ದೊಡ್ಡ ದೊಡ್ಡ ಪದ ಹೇಳಕ್ಕೆ ಬರಲ್ಲ. ಅದೆಲ್ಲಕ್ಕಿಂತ ಬೆಲೆ ಬಾಳುವಂಥದ್ದು ಇದು. ಅಂದರೆ ತನ್ನ
ಇದು ಅದು ಇದುವೇ ಇದು
ಮಗ ತನ್ನ ಮೊದಲ ಸಂಬಳದಲ್ಲಿ Zerodha ಕಟ್ಟಿ ಅವರೊಂದು ದೊಡ್ಡ ಸಾಮ್ರಾಜ್ಯ ಕಟ್ಟಿದ್ದು ರಿಯಲಿ ಇನ್ಸ್ಪೈರಿಂಗ್. ಬಟ್ ಮೊದಲ ಸಂಬಳದಲ್ಲಿ ಕೊಡಿಸಿದಂತಹ ಬೆಳ್ಳಿಯ ಚೈನು ಎಲ್ಲದಕ್ಕಿಂತ ಭಾಳ ಬೆಲೆ ಬಾಳುತ್ತೆ.
ಚೈನು ಅಲ್ಲಿ ಬೆಲೆ ಇದು ನಾನು
ಇದು ಮೊಮ್ಮಗ, ಹಣ ಎಲ್ಲಕ್ಕಿಂತ ಬಹಳ ಮುಖ್ಯ ಭಾವನೆ and ಪ್ರೀತಿ.
ಮತ್ತು ನಾನು ನನ್ನ ಮಕ್ಳಿಗೆ ಹಾಕ್ತಿದ್ದೆ ಡೈಪರ್ ಸಮೇತ ಇಟ್ಕೊಂಡಿದ್ದೀನಿ, ಡೈಪರ್ ಅಂಡರ್ವೇರ್ಸು ಇಟ್ಕೊಂಡಿದ್ದೀನಿ ಅವ್ರಿಗೆ ಹಾಕ್ತಿ ಈಗಲೂ.
ಈಗಲೂ
ಆಮೇಲೆ ಇದಿದೆಯಲ್ಲ, ಈಗ ಅದೊಂದಿದೆ ನೋಡಿ, ಅದು ಅವ್ನು ಫೀಡಿಂಗ್ ಬಾಟ್ಲ್ ಇಟ್ಕೊಂಡಿದ್ದೀನಿ.
ಇದೆ.
ಇದಲ್ಲ, ಇದು ನಾನೇನಂತ ಹೇಳಿದ್ರೆ ನಮ್ಮ ಅಕ್ಕಂದ್ರೆ ಹೇಳ್ಬಿಟ್ಟಿದ್ರು ಹಾಲು ಮಾಡೋದು ಅಂತ.
ಹಾಲು. ಹಾಂ
ಸೊ ನನಗೆ ಬ್ರೆಸ್ಟ್ ಮಿಲ್ಕ್ ಕೊಡೋದೆಲ್ಲ ಐಡಿಯಾ ಇರಲಿಲ್ಲ.
ಹಾಂ,
ಅದಕ್ಕೆ ನಾನೇನು ಮಾಡಿದೆ, ನಮ್ಮ ಹಸ್ಬೆಂಡ್ ಹತ್ರ ಹೇಳ್ಬಿಟ್ಟು ಒಂದು ಹಾಲಿನ ಪುಡಿ ಬಾಟ್ಲು ಡಬ್ಬ ಥರ. ಆಮೇಲೆ ಅವ್ರಿಗೆ ಹೇಳಿದೆ, ಇದು ಬೇಕು ನನಗೆ, ಹಾಲು ಮಾಡಬೇಕು ಅಂತ, ಇದಿಲ್ಲದಿದ್ರು ಮಾಡೋಕ್ಕಾಗಲ್ವಾ? ಸೊ ಅಷ್ಟು ಚೈಲ್ಡಿಶ್ನೆಸ್ಸು. ಇದನ್ನ ಹಿಂಗೆ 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 ಮಾಡೋದು. ಸೊ ಇದು 46 ವರ್ಷ ಹಳೇದು. ನಾನು ಇದನ್ನು ಪ್ರಿಸರ್ವ್ ಮಾಡಿದ್ದೀನಿ, ಇದ್ರ ವ್ಯಾಲ್ಯೂ ಕಟ್ಟೋಕ್ಕಾಗಲ್ಲ. ಆಮೇಲೆ ನಮ್ಮ ನಿಖಿಲ್ಲು ಸ್ಕೂಲಿಗೆ ತೊಗೊಂಡೋಗಿ ಇದು ಟಿಫನ್ ಬಾಕ್ಸು ಒಬ್ಬಿ ಲೇಕ್ಯಾನ ಲೈಕ್ ನಾನು ಇದನ್ನು ನಿಖಿಲ್ಗೆ ಊಟ ಕಳಿಸ್ತಿದ್ದಿದ್ದು ಬಾಕ್ಸು 4 ಬಾಕ್ಸಲ್ಲಿ ಕಳಿಸುವೆ.
ಅಲ್ಲೇ ಹೋಗೋಣ ಬನ್ನಿ, ಅಲ್ಲೇ ಹೋಗೋಣ, ಬನ್ನಿ ಬನ್ನಿ ಇಲ್ಲಿ.
ಒಂದು ಬಾಕ್ಸಲ್ಲಿ ಕಡಲೆ ಬೀಜ, ಒಂದು ಬಾಕ್ಸಲ್ಲಿ ಹಣ್ಣು, ಒಂದು ಬಾಕ್ಸಲ್ಲಿ ಒಂದು ಚಪಾತಿ, ಆಮೇಲೇನೋ ಒಂದು ಹಾಲು, ಅದು ಇದು ಕಳಿಸುವೆ.
ಸ್ಕೂಲ್ ಟೈಮು. ಹ್ಞೂ.
ಅವನೇನು ಮಾಡ್ತಿದ್ದ ಅಂದರೆ ಎಲ್ಲ ತೊಗೊಂಡು ಹೋಗೋನು ಹೋಗುವಾಗ, ಇದು ಒಂದೆಲ್ಲೋ ಮಿಸ್ ಆಗೋಗಿದೆ, ಒಂದು ಮಿಸ್ ಆಗೋಗಿದೆ.
ಓ, ಮೇಲ್ಗಡೆ ಬಂದೊಂದಿಲ್ಲ,
ಆಮೇಲೆ ಅವನೇನು ಮಾಡೋನಂತ ಹೇಳಿದ್ರೆ, ಅವನು ಅದನ್ನು ವಾಪಸ್ ಬರುವಾಗ ಸೀರಿಯಸ್ ಆಗಿ ಬಸ್ ಇಳಿದ್ಬಿಟ್ಟು ಅಲ್ಲೊಂದು ಕಸದ ತೊಟ್ಟಿ ಇತ್ತು, ಇದನ್ನೆಲ್ಲ ಈ ಕುಕ್ಕರ್ಗಾಲಲ್ಲಿ ಕೂತ್ಕೊಂಡು ಕಸದ ತೊಟ್ಟಿ ಹತ್ರ ಎಲ್ಲ ಓಪನ್ ಮಾಡಿಬಿಟ್ಟು ನಾನು ಏನೇನು ಕಳಿಸಿದ್ನೋ ನೀಟಾಗಿ ಡಸ್ಟ್ಬಿನ್ಗೆ ಹಾಕ್ಬಿಟ್ಟು ಬರೋನು.
ಕಸಕ್ಕೆ ಬಿಸಾಕಿ
ಅದನ್ನೆಲ್ಲ ಏನೇನು ಬೆಳಗ್ಗೆ ಕಳಿಸಿದ್ನೋ. ಆಮೇಲೆ ನಾನು ಒಂದಿನ ನನ್ನ ಫ್ರೆಂಡ್ ಹತ್ರ ಹೇಳ್ತಾ ಇದ್ದೆ, ಲೈಕ್ ನೋಡಿ ನನ್ನ ಮಗ ಎಲ್ಲ ತಿನ್ಕೊಂಡು ಬಂದುಬಿಡ್ತಾ ಇದ್ದ ನಮ್ಮ ಸ್ಕೂಲಿಂದ, ಖಾಲಿ ಟಿಫನ್ ಮಗು. ಅದಕ್ಕೆ ಅವ್ರು ಹೇಳಿದ್ರು, ಗೊತ್ತಾ ನಿಮ್ಮ ಮಗ ಏನು ಮಾಡ್ತಾನೆ ಅಂತ, ಅಲ್ಲಿ ಬರುವಾಗ ಕಸದ ತೊಟ್ಟಿ ಹತ್ರ ಹಸುಗೆ ತಿನ್ನಿಸ್ಬಿಟ್ಬಿಡ್ತಾನೆ ಅಂತ
ಅದನ್ನ ಅವ್ರು ನೋಡ್ಬಿಟ್ಟಿದ್ದಾರೆ.
ಅವ್ರು ನೋಡಿದ್ದಾರೆ,
ನೀವು ನನ್ನ ಮಗ ಒಬ್ಬ ನಾನು ಕಳಿಸೋದೆಲ್ಲ ತಾಯಿಯ ಪ್ರೀತಿಗಾಗಿ ಎಷ್ಟು ತಿಂತಿದ್ದಾನೆ ಅಂತ.
ಎಲ್ಲ ತಿಂದ್ಬಿಟ್ಟ ಅಂತ.
ಗ್ರೇಟ್.
ಆಮೇಲೆ ದೇವ್ರದು ಇದೊಂದು ನೋಡಿ, ನಮ್ಮ ತಾಯಿದು ಇದು ನಮ್ಮ ತಾಯಿದು ತೊಟ್ಲು ಅಲ್ಲ, ಆ ತೊಟ್ಲು
ಗಣೇಶನ? ಓ, ತೊಟ್ಲು, ದೇವ್ರನ್ನ ಕೂರಿಸೋ ತೊಟ್ಲು. ಹಾಂ
ಅದು ನಮ್ಮ ತಾಯಿದು. ಆ್ಯಕ್ಚುಲಿ ಅದು ಎಷ್ಟೊಂದು 1,000 ವರ್ಷದ ಹಳೇದಿರ್ಬೋದು ಅದು.
ಹಾಂ,
ಅವ್ರ ತಾಯಿ ಅವ್ರ ತಾಯಿ ಅವ್ರ ತಾಯಿಯಿಂದ ಬಂದಿರೋದು ಅದು.
ಜನ್ರೇಷನ್ಸ್ದು. ವಾವ್.
ಇದು ಗೊತ್ತಲ್ಲ ನಿಮಗೆ, ಅಯೋಧ್ಯೆನಲ್ಲಿ ಕೊಟ್ಟಿದ್ದು ರಾಮಂದ್ರದ್ದು.
ಅದೇ ರಾಮಂದ್ರದ್ದು, ರಾಮಂದ್ರ ಚೊಂಬು.
ಇದನ್ನು ಬೆಲೆ ಕಟ್ಟೋಕ್ಕಾಗಲ್ಲ. ಆಮೇಲೆ ಇದು ಈ ಬಾಬನ್ ಫೋಟೋ ಇದೆಯಲ್ಲ, ಅದೊಂದು ಮಿರಾಕ್ಯುಲಸ್ ಆಗಿ ಸಿಕ್ಕಿದ್ದು ನನಗೆ. ಹೇಗೆ ಅಂತ ಹೇಳಿದ್ರೆ, ಒಂದಿನ ಪಾರ್ಕಲ್ಲಿ ಹೋಗ್ತಾ ಇದ್ದೆ, ಹೇಳಿದಿನ ಮುಂಚೆ ಎಪಿಸೋಡಲ್ಲಿ ಇಲ್ಲ ಅಲ್ಲ.
ಇಲ್ಲ ಮೇಡಮ್.
ಏನಂತ ಹೇಳಿದ್ರೆ, ನಾನು ಒಂದಿನ ಇದು ಮ್ಯಾರೇಜ್ ಡೆಕೋರೇಷನ್ಸ್ ಮಾಡ್ತಿದ್ನಲ್ಲ, ಸತ್ಯಸಾಯಿ ಚೌಲ್ಟ್ರಿಗೆ ಹೋಗಿದ್ದೆ. ಓಕೆ, ಹೋದರೆ ಅವರು ಗೋಡೆನಲ್ಲಿ ಬಾಬನ್ ಫೋಟೋ, ಕೈ ವಾಚು ಬಾಬಂದು, ಎಲ್ಲ ಬಾಬಾ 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 ಅಂತ. ನಮ್ಮನೇಲಿ ರಾಮಕೃಷ್ಣ ಅಂತ ಒಂಥರ ಬ್ರಾಹ್ಮಣರುಗಳು ನಂಬೋದಲ್ವಾ. ಸೊ ಬಾಬಾನ ಇದು ಇದು ಏನಿದು, ಇವರು ಮನುಷ್ಯರಲ್ವಾ, ಇವ್ರನ್ನ ಹ್ಯಾಂಗೆ ನಂಬ್ತಾರೆ ಎಲ್ಲ ಅಂತ ಒಂಥರ ತಲೆನಲ್ಲಿ. ಆಮೇಲೆ ನಾನು ಪಾರ್ಕಲ್ಲಿ ಒಬ್ಬಳೇ ಜಯನಗರ ಪಾರ್ಕಲ್ಲಿ ವಾಕಿಂಗ್ ಹೋಗ್ತಾಯಿದ್ದೆ. ಸೊ ನಾನು ಅವಾಗ ಬೇರೆ ಸಿಕ್ಕಾಪಟ್ಟೆ ಸ್ಟ್ರಗಲ್ ಮಾಡ್ತಾಯಿದ್ದೆ. ಎಷ್ಟು ದುಡ್ಡು ಬಂದರೂ ಖರ್ಚಾಗೋಗೋದು, ಒಂಥರ ಸೇವ್ ಮಾಡೋಕ್ಕಾಗ್ತಿರ್ಲಿಲ್ಲ ಎಲ್ಲ. ಆವಾಗ ನಾನು ಮನಸ್ಸೊಳಗಡೆ ನಾನು ಅಂದ್ಕೊಂಡೆ, ಬಾಬಾ ನಿಮ್ದೇನಾದರೂ ನಿಜವಾಗ್ಲೂ ಅಷ್ಟರಲ್ಲಿ ಅವ್ರು ಇರಲಿಲ್ಲ, ದೇಹ ಇದಾಗೋಗಿತ್ತು ಅವ್ರದ್ದು. ನೀವು ಈಗ ನಿಜವಾಗ್ಲೂ ಸೆಟಲ್ಡ್ ಫಾರ್ಮಲ್ಲಿ ಇರೋದಾದರೆ ನಂಗೆ ಈಗ ನೀವೇನಾದರೂ ಮೈಯಲ್ಲಿ ತೋರಿಸಿ, ನನಗೆ ಏನಾದರೂ ಫೀಲ್ ಆಗಬೇಕು ಅಂತ. ನೋಡಿದ್ರೆ ಹಾಗೆ ಹೇಳ್ತಿದ್ದಾಗ ಏನಾಯ್ತು ಅಂತ ಹೇಳಿದ್ರೆ, ಪಟಾರ್ ಅಂತ ಒಂದು ಮಿಂಚು ಬಂತು ಮೈಯಲ್ಲಿ. ಇದು ನಿಜ ಹೇಳ್ತಾ ಇದ್ದೀನಿ, ಓಕೆ. ಸಿ, ಒಂದು ಮಿಂಚು ಬಂದಾಗಾಯಿತು. ನನಗೆ ಕನ್ಫ್ಯೂಷನು, ಇದು ನನಗೆ ಯಾಕೆ ಈ ಥರ ಮಿಂಚು ಬಂತು, ಒಂದು ಚಳ್ಳಂತ ಒಂದು ಬೆಳಕು. ಆಮೇಲೆ ಇನ್ನೊಂದು ಸತಿ ಇದು ಕನ್ಫರ್ಮ್ಡ್, ಇದು ನಂಗೆ ಈ ಥರ ಮಿಂಚು ಬಂದಿದ್ದು ಹೌದಾ ಅಂತ ನಾನು ಇದು ಮಾಡಿದಾಗ ಎಗೇನ್ ಬಂತು. ಬಂದ ತಕ್ಷಣ ನಾನು ಫೆಲ್ಟ್ ಸಮ್ ಏನೋ ಇದೆ ಇದರಲ್ಲಿ, ಒಂಥರ ಇವ್ರದ್ದು ಏನೋ ಅವ್ರದ್ದು ಇದೆ, ಸೆಟಲ್ಡ್ ಫಾರಮಲ್ಲಿ ಅವರು ಇದ್ದಾರೆ, ಒಂಥರ ಅವ್ರದ್ದು ವೈಬ್ರೇಷನ್ ಇದೆ ಅಂತ ಗೊತ್ತಾಯಿತು. ಆಮೇಲೆ ಒಂದು ರೌಂಡ್ ಹಾಕ್ಕೊಂಡು ಬರುವಾಗ ನನ್ನ ತಲೆಯಲ್ಲಿ ಏನಂದರೆ ವೈದೇಹಿ ಹಾಸ್ಪಿಟಲು, ವೈದೇಹಿ ಹಾಸ್ಪಿಟಲು ನನಗೆ ತುಂಬ ಕೇಳಿದ್ದೆ. ವೈದೇಹಿ ಹಾಸ್ಪಿಟಲಲ್ಲಿ ದುಡ್ಡೇ ತೊಗೊಂಡೋಗೋ ಹಾಗಿಲ್ಲ, ಬಿಲ್ಲಿಂಗ್ ಕೌಂಟರೇ ಇಲ್ಲ ಅಂತ. ಅದ್ಭುತ ಅಲ್ವಾ, ಬಿಲ್ಲಿಂಗೇ ಇಲ್ಲ, ಯಾರಿಗೂ ದುಡ್ಡು ಕೊಡೋ ಹಾಗೆ ಇಲ್ಲ ಪೇಷಂಟ್ಸ್ ಬಂದರೆ. ಬಟ್ ಅವ್ರು ಫ್ರೀಯಾಗಿ ಹೋಗಿ ಆಪ್ರೇಷನ್ ಗಿಪ್ರೇಷನ್ ಏನಾದರೂ ಒಂದು ಬಿಲ್ ಇಲ್ಲ ಅಲ್ಲಿ, ಗೊತ್ತಾ? ನಂಗೆ ಗೊತ್ತಿತ್ತು ಅದು ಇಲ್ಲ ಅಂತ ಹೇಳಿ ಬಾಬನ್ನ ಇದ್ರದ್ದು ಅದೊಂದು ದೊಡ್ಡ ಮಿರಾಕಲ್ ಅಂತ ನಾನು ಅನ್ಕೋತಾ ಇದ್ದೆ. ಸೊ ನಾನು ಅವಾಗ ತಿರ್ಕೊಂಡು ಬರುವಾಗ ನನ್ನ ಮನಸ್ಸಲ್ಲಿ ಅನ್ನಿಸ್ತೇನಂತ ಹೇಳಿದ್ರೆ, ನನಗೆ ಅದೇನೋ ಆ ಥಾಟ್ ಬಂತು, ನನಗಿವಾಗ ವೈದೇಹಿ ಹಾಸ್ಪಿಟಲ್ ನನಗೇನಾದರೂ ನನಗೆ ಲಿಮಿಟಿಂದ ಜಾಸ್ತಿ ನನಗೇನಾದರೂ ದುಡ್ಡು ಬಂತು ಅಂದರೆ ನಾನು ವೈದೇಹಿ ಹಾಸ್ಪಿಟಲ್ಗೆ ನಾನು ಏನಾದರೂ ಒಂದು ಕಾಂಟ್ರಿಬ್ಯೂಟ್ ಮಾಡ್ತೀನಿ ನಾನು ಅಂದ್ಕೊಂಡು ಬಂದೆ. ಅವಾಗಿನೂ ನಮ್ಮದು ಸ್ಟ್ರಗ್ಲಿಂಗ್ ಡೇಸು, ನಮ್ಮ ಮಕ್ಳುಗಳಿಗೂ ಏನೂ ಇನ್ನೂ ಏನೂ ಇರಲಿಲ್ಲ. ಸೊ ಸ್ಟ್ರಗ್ಲಿಂಗ್ ಡೇಸು, ಯಾಕೆ ಬಾಬಾ ಇಷ್ಟು ಕಷ್ಟಪಡ್ತೀನಿ, ನೀವು ಯಾಕೆ ನಂಗೆ ಈ ಥರ ಕಷ್ಟ ನನಗೆ ಇಷ್ಟಿದು ಅಂತ, ಒಂಥರ ನನಗೆ ದುಡ್ಡು ಒಟ್ಟು ಮಾಡೋಕ್ಕೆ ಆಗ್ತಾಯಿಲ್ಲ, ಒಂದು ಚೂರು ಇದಾಗ್ತಾಯಿಲ್ಲ. ಸಿ, ನೀವು ನಂಬ್ತಿರೋ ಇಲ್ವೋ, ನಾನು ನಿಮ್ಗೆ ಹೇಳಿದ್ದೆ ನಮ್ಮ ಹಸ್ಬೆಂಡ್ ಹತ್ರ ಒಂದು ಕಾರ್ 25-25 ಸಾವಿರ ಕೊಟ್ಟು ತೊಗೊತಿದ್ದೆ ಅಂತ ಹೇಳಿದ್ನಲ್ಲ. ವಾಪಸ್ ಬಂದೆ, ಅಲ್ಲಿಂದ ಬಂದೆ, ಬಂದು ಅಲ್ಲಿ ಬಂದು ನನ್ನ ಕಾರ್ ಬಾನೆಟ್ ಏನೋ ತೊಗೊಳ್ಳೋಣ ಅಂತ ಹೇಳಿ ಓಪನ್ ಮಾಡ್ತೀನಿ, ಅಲ್ಲಿ ಈ ಫೋಟೋ ಇತ್ತು. ನಾನು ಅವಾಗ ಇನ್ನೊಂದು ಕ್ವಶನ್ ಬಂತು ನನಗೆ, ಬಾಬಾ ಯಾವಾಗಲೂ ಕಾವಿ ಕಲರ್ ಬಟ್ಟೆ ಹಾಕೋತಾರೆ, ಅವ್ರು ಆ ಕಲರ್ ಬಿಟ್ಬಿಟ್ಟು ಬೇರೆ ಯಾವುದು ಹಾಕ್ಕೊಳ್ಳಲ್ವಾ ಅಂತ. ಸಿ, ನನಗೆ ಮಿರಾಕ್ಯುಲಸ್ ಆಗಿ ನಾ ಬಂದು ಜಸ್ಟ್ ಇದನ್ನು ಓಪನ್ ಮಾಡಿದೆ ಡೋರ್ನ, ನನ್ನ ಡ್ರೈವಿಂಗ್ ಸೀಟ್ ಮುಂದೆ ಈ ಫೋಟೋ ಇತ್ತು ಅಂದರೆ ನಂಬ್ತೀರಾ ನೀವು?
ನೋಡಿ,
ನನ್ನ ಜೀವನದಲ್ಲಿ ನಡೆದಿರೋ ಸತ್ಯ ಘಟನೆ ಇದು. ನನಗೆ ಯಾರು ನಂಬ್ತಾರೋ ಬಿಡ್ತಾರೋ, ನಂಗಂತಲೂ ಪೂರ್ತಿ ನಂಬಿಕೆ. ನನಗೆ ಇಷ್ಟೆಲ್ಲ ನಾನು ಮಾಡಬೇಕಾದ್ರೆ ಎಷ್ಟು ಆ ಕೆರೆಗೆ ಹೋಗಿ ಆ ಹಾವುಗಳು ಆ ಇದು ಅಲ್ಲೆಲ್ಲ ನಾನು ಕೆಲಸ ಮಾಡ್ತೀನಲ್ಲ. ಸಿ ನೋಡಿ, ಒಬ್ಬರು ಒಂದಿನ ನನಗೆ ಒಂದು ಥ್ರೆಟನಿಂಗ್ ಇದು ಮಾಡಿಲ್ಲ, ಒಬ್ಬರು ಒಂದಿನ ನಂಗೆ ಬೈದಿಲ್ಲ, ಒಬ್ಬರು ಒಂದಿನ ತೊಂದರೆ ಕೊಟ್ಟಿಲ್ಲ. ನನಗೆ ಒಂದು ಹಾವುಗಳು, ಒಂದು ಪಕ್ಷಿಗಳು, ಒಂದು ಗರುಡ ಅದು ಇದು ಯಾವುದು ನನ್ನ ವರ್ಕರ್ಸ್ಗೂ ಕೊಟ್ಟಿಲ್ಲ, ನನಗೂ ಕೊಟ್ಟಿಲ್ಲ. ಏನೋ ನೋ ಬ್ಯಾರಿಕೇಶನ್ ಫಾರ್ ಮೀ.
ಸೊ ಡಿವೈನ್ ಫೋರ್ಸ್ ಇಲ್ಲ ಅಂದರೆ ಅದಾಗಕ್ಕೆ ಸಾಧ್ಯನೇ ಇಲ್ಲ. ಡಿವೈನ್ ಫೋರ್ಸಿಂದನೇ ಇದು ನಡೀತಾ ಇರೋದು. ನಾನು ಏನು ಮಾಡ್ತಿದ್ದೀನೋ ಅದು divinity is making me do this ಅಂತ ಅನಿಸುತ್ತೆ. ಎಷ್ಟು ಜನಕ್ಕೆ ಎಂಪ್ಲಾಯ್ಮೆಂಟ್ ಕೊಟ್ಟಿದ್ದೀನಿ ಇವತ್ತಿನ ದಿನ. ನಾನು ಅದಕ್ಕೆ ನಿಮ್ಮನ್ನು ಕರೆದು, ನಾನು ಇನ್ನೂ ನಿಮ್ಮ ವೀಕ್ಷಕರುಗಳು ಕಲ್ತ್ಕೊಳ್ಳಿ, ಫುಲ್ ಓಪನ್ ಮಾಡಿ ಅವ್ರಿಗೆ ಇದನ್ನು ಹೇಳ್ಕೊಟ್ಬಿಡೋಣ, ಫ್ಲವರ್ ಬಿಸ್ನೆಸ್ ಅಂದರೆ ಏನು ಅಂತ ಹೇಳ್ಕೊಟ್ಬಿಡೋಣ, ಯಾವ ಥರ ಎಕನಾಮಿಕಲಿ ಅದು ಹೇಗೆ ವರ್ಕೌಟ್ ಆಗುತ್ತೆ ಅದೆಲ್ಲ ಹೇಳ್ಕೊಡೋಣ ಅಂತಲೇ ನಿಮ್ಮನ್ನು ಕರೆದಿರೋದು.
Great, seriously. And ಇದೊಂದು ಬಹಳ ಒಳ್ಳೆ ಎಪಿಸೋಡ್ಸ್. ನಾನು ಹೇಳೋದು, ಬಹಳ ಜನ ಕೇಳಿದ್ರಿ ಮೇಡಮ್ ಸಂಚಿಕೆಗಳು Kalamadhyama ದಲ್ಲಿ ಬಂದಾಗ, ದಯವಿಟ್ಟು ನಮಗೇನಾದರೂ ಉದ್ಯೋಗಕ್ಕೆ ದಾರಿ ತೋರ್ಸೋಕ್ಕೆ ಹೇಳಿ ಮೇಡಮ್ಗೆ, ಹಾಗೆ ಹೀಗೆ ಅಂತ ಬಹಳ ಜನ ಕರೆ ಮಾಡ್ತಿದ್ರಿ. ಹಾಗಾಗಿ ಇದು ಬಹಳ ಒಳ್ಳೆಯ ವಿಡಿಯೋ. ಅಂದರೆ ಈಗ ಯಾರೋ ಒಬ್ರು ಬದುಕು ಹೇಗಿತ್ತು, ಹೇಗೆ ನಡೆದು ಬಂದರು ಅದು ಬೇರೆ ಮೋಟಿವೇಶನ್. ಆದರೆ ಇದು ನಿಜಕ್ಕೂ ನಿಮ್ಮ ಬದುಕಿಗೆ ನೇರ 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 ಉಪಯೋಗ ಆಗುವಂಥದ್ದು. ಒಂದು ಹೂವು ಇಟ್ಕೊಂಡು ಮೇಡಮ್ ಎಷ್ಟು ಅದ್ಭುತವಾದ ಬದುಕನ್ನು ಕಟ್ಕೊಂಡ್ರು, ಸುಂದರವಾದ ಬದುಕನ್ನು ಕಟ್ಕೊಂಡ್ರು. ಆ ರೀತಿ ನೀವು ಕಟ್ಕೊಳ್ಳೋಕೆ ಸಾಧ್ಯ ಇದೆ ಮೇಡಮ್ ಬದುಕು ನೀವು ಕೇಳಿದರೆ. ಸೊ ಹಾಗಾಗಿ ಅದೇ ಹೂವು ಇಟ್ಕೊಂಡು ಏನೇನೆಲ್ಲ ಬಿಸ್ನೆಸ್ ನೀವು ಮಾಡ್ಬೋದು ಅಂತ ವಿತ್ ಪ್ರಾಕ್ಟಿಕಲ್ ಇವತ್ತು ತೋರಿಸ್ತಾರೆ. ಸ್ವಾಗತ ಈ ವಿಶೇಷವಾದ ವಿಡಿಯೋಗೆ. ದಯವಿಟ್ಟು ನೋಡಿ, ಈ ವಿಡಿಯೋ ನಿಮಗೆ ಉಪಯೋಗ ಆಗದೆ ಇರ್ಬೋದು, ದಯವಿಟ್ಟು ಶೇರ್ ಮಾಡಿ, ನಿಮ್ಮ ಸುತ್ತಮುತ್ತ ತಲುಪಲಿ ಅಂತ ಕೇಳ್ಕೊತೀನಿ. ಶುರು ಮಾಡೋಣ.
ಸೊ ಯಾಕೆ ಗೊತ್ತಾ, ಎಂಟೈರ್ ನೀವು ವರ್ಲ್ಡಲ್ಲಿ ನೀವು ಈಗ ಗೂಗಲಲ್ಲಿ ಸರ್ಚ್ ಮಾಡಿ, ಎಲ್ಲೂ ಒಂದು ಕಡೆ ಇದನ್ನು ಫ್ಲವರ್ ಬಿಸ್ನೆಸ್ ಹೇಳ್ಕೊಡ್ತಾ ಇಲ್ಲ, ಹೇಳ್ಕೊಡಲ್ಲ, ಎಲ್ಲೂ ಇಲ್ಲ, ಕ್ಲಾಸಸ್ ಅಂತೂ ಇಲ್ವೇ ಇಲ್ಲ.
ಕ್ಲಾಸಸ್ ಇಲ್ಲ.
ಲ್ಯಾಂಡ್ಸ್ಕೇಪಿಂಗ್ ಇವಾಗ ಆರ್ಕಿಟೆಕ್ಚರ್ ಲ್ಯಾಂಡ್ಸ್ಕೇಪಿಂಗ್ ಹೇಳ್ಕೊಡ್ತಾರೆ, ಅದರಲ್ಲಿ ಏನೂ ಹುರುಳೇ ಇರಲ್ಲ. ನನ್ನ ಸ್ವಾರ್ಥಕ್ಕಲ್ಲ, ಜನಗಳಿಗೋಸ್ಕರ. ನಾನು ಯಾರಾದರೂ ನಿಜವಾಗ್ಲೂ ಶುರು ಮಾಡಬೇಕು ಅಂತ ಅಂದ್ಕೊಂಡು ಎಂತೂಸಿಯಾಸ್ಟಿಕ್ಕಾಗಿ ಬಂದರು ಅಂದರೆ ಡೆಫಿನೆಟ್ಲಿ ಎಲ್ಲ ಕ್ಲೂಸು ಬಿಟ್ಕೊಡ್ತೀನಿ ಇವತ್ತು.
ಗ್ರೇಟ್.
ನಾನು ಅದನ್ನು ಫುಲ್ ಹೇಳ್ಕೊಡ್ತೀನಿ, ಹೇಗೆ ಯಾವ ಥರ ಇರುತ್ತೆ ಫ್ಲವರ್ಸು, ಎಲ್ಲಿ ಸಿಗುತ್ತೆ, ಯಾವ ಥರ ಮಾಡ್ಬೋದು ಅವರು, ಹೇಗೆ ಹೇಗೆ ಇದು ಮಾಡ್ಬೋದು. ಅದು ಒಂದು ಬಿಸ್ನೆಸ್ ನೋಡದೇ ಇರೋ ಥರದವರು, ಬಿಸ್ನೆಸ್ಗೆ ಅಂತ ನೋಡದೇ ಇರೋ ಥರದವ್ರಿಗೆ ಮನೆ ಒಳಗಡೆ ಒಂಥರ ಹೀಗೆ ಪ್ಲ್ಯಾಂಟ್ ಇಲ್ಲಿ ಇಟ್ಟಿದ್ದೀನಲ್ಲ, ಇಲ್ಲಿ ಇಲ್ಲಿ ಇದೆಲ್ಲ ಈ ಅನಿಮಲ್ಸ್ ಎಲ್ಲ ಇದೆಯಲ್ಲ, ನಮ್ದು ಇದು ಕಿಚನ್ ಇದು.
ನೋಡಿ ನಿಮ್ಮ ಗಿಡ ಇದೆ.
ಇದನ್ನು ತೋರಿಸ್ತೀನಿ ಅಂದ್ಕೊಂಡಿರ್ಲಿಲ್ಲ ಇವತ್ತು. ಅಲ್ಲಿ ಮೇಲ್ಗಡೆ ನೋಡಿ ಏನಿದೆ ಅಂತ.
Plant science will save the planet.
Yeah,
Okay,
that is it this is ಇದಲ್ವಾ, ಎಷ್ಟು ನಿಜ ಅಲ್ವಾ ಅದು ಪ್ಲ್ಯಾಂಟ್ ಸೈನ್ಸ್ ಅದು. ಆಮೇಲೆ ಈ ಥರ ಸ್ಮಾಲ್ ಸ್ಮಾಲ್ ಪ್ಲ್ಯಾಂಟ್ಸ್ನ ಹೇಗೆ ಇಟ್ಕೊಳ್ಳೋದು ಇದರಲ್ಲಿ, ಅದೊಂಥರ. ಆಮೇಲೆ ಎಲ್ಲ ಕಡೆ ಈಗ ಪೆಪರೋಮಿಯಾಸ್ ಅಂತ ಇದೆ, ಇದು ಪೆಪರೋಮಿಯಾ ಪ್ಲ್ಯಾಂಟ್ ಇದೆಯಲ್ಲ, ಇದನ್ನು ಎಷ್ಟು ಈಸಿಯಾಗಿ ಮಲ್ಟಿಪ್ಲೈ ಮಾಡ್ಬೋದು, ಎಷ್ಟು ಸುಲಭವಾಗಿ. ಅವ್ರು ಒಂದು ಗಿಡ ಮನೆಗೆ ತೊಗೊಂಡು ಹೋಯ್ತು ಅಂದರೆ ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ ಮಲ್ಟಿಪ್ಲೈ ಮಾಡಿಬಿಟ್ಟು ಅವರೇ ಒಂದೊಂದು ಗಿಡಗಳನ್ನು ಇದು ಮಾಡಿಕೊಂಡು ಅವರು ಬಂದವ್ರಿಗೆ ಕೊಡ್ಬೋದು. ಇವಾಗ ನಾನು ಕೊಡ್ತೀನಲ್ಲ ಅದೇ ಥರ ಅವ್ರು ಬಂದವ್ರಿಗೆ ಕೊಡ್ಬೋದು. ಎಷ್ಟು ಮಾಡ್ತೀನಿ ಗಿಡನ, ಎಷ್ಟು ಪ್ರೊಡ್ಯೂಸ್ ಮಾಡ್ತೀನಿ ಗಿಡ ಗೊತ್ತಾ? ಸೊ ನಾನು ಏನೇ ಮಾಡಿದ್ರು there will be an economical ಇದು Financial discipline.
Planning, correct.
Financial discipline, because ಯಾಕೆಂದರೆ ನಾನು ಏನೂ ಇಲ್ಲದೆ ನಾನು ಬಿಸ್ನೆಸ್ ಸ್ಟಾರ್ಟ್ ಮಾಡಿದವಳು. ಎಲ್ಲ ನಂಗೆ ಫೋನ್ ಮಾಡಿ ಮಾಡಿ ಹೇಳ್ತಾರೆ, ನೀವು ಮೋಟಿವೇಶನ್ ನಮಗೆ, ಮೋಟಿವೇಶನ್ ನಮಗೆ ಅಂತ. ಬಟ್ ನಾ ಹೇಳಿದ್ದೆಲ್ಲ ಅವರು ಇಂಪ್ಲಿಮೆಂಟ್ ಮಾಡಿಕೊಂಡು ಅವ್ರು they have to like ಮಾಡಿದ್ರೆ ಸುಮ್ಮನೆ ಕೂತ್ರಾಗಲ್ಲ, ಅವ್ರು ಪ್ರಯತ್ನ ಪಡಬೇಕು.
ಮಾಡಿದರೆ ಅಂದರೆ ಬರೀ ಕೇಳಿ ಸುಮ್ಮನೆ ಕೂತ್ರಾಗಲ್ಲ, ಅವ್ರು ಅದಕ್ಕೆ ಕೆಲಸ ಶುರು ಮಾಡಬೇಕು, ಎಫರ್ಟ್ಸ್ ಹಾಕ್ಬೇಕು.
ಹೌದು, ಕೆಲವರಿಗೆ ಮದುವೆ ಆದಮೇಲೆ ಮಕ್ಕಳಾದ್ಮೇಲೆ ಅವ್ರಿಗೆ ಹೋಗೋಕ್ಕೆ ಎಕ್ಸ್ಪೋಜರೇ ಇರಲ್ಲ, ಅಂಥವ್ರುಗಳಿಗೆ ಎಂಥ ಒಳ್ಳೇದಲ್ವ ಇದೆಲ್ಲ.
ಸೀರಿಯಸ್ಲಿ ಭಾಳ ಒಳ್ಳೇದು.
ಇದನ್ನೊಂದು ಮಾಡಿಕೊಂಡ್ರೆ ಒಂದು ಕಟ್ಟಿಂಗಿಗೆ ಅವ್ರ ದುಡ್ಡೇ ಖರ್ಚಾಗಲ್ಲ. ಒಂದು ಈ ಥರದ್ದು ಒಂದು ಪಾಟು ಓಕೆ, ಇದೊಂದು 100 ರೂಪಾಯಿಗೆ 50 ರೂಪಾಯಿಗೆ ಸಿಗುತ್ತೆ. ಸೊ ಕೋಕೋಪೀಟ್ ಒಳಗಡೆ ಅದೊಂದು 5-10 ರೂಪಾಯಿ. ಇದಕ್ಕೆ ಮಾರ್ಕೆಟಲ್ಲಿ ತೊಗೊಳಕ್ಕೆ ಹೋದರೆ ನಿಮಗೆ ಮಿನಿಮಮ್ 300 ರೂಪಾಯಿ, ಇನ್ನೂ ಸ್ವಲ್ಪ ದೊಡ್ಡದಾಗಿರುತ್ತೆ, ಒಂದು 500 ರೂಪಾಯಿ 600 ರೂಪಾಯಿ ಕಮ್ಮಿ ಸಿಗಲ್ಲ. ಸೊ ಅವರೇನೇ ಒಂದು
ಖರ್ಚು ಬರೋದು, ಅದನ್ನು ರೆಡಿ ಮಾಡಿ ಖರ್ಚು ಬರೋದು ಒಂದು 150 ರೂಪಾಯಿ
ಅಷ್ಟೇ, 150 ಅಲ್ಲ, ಗಿಡಕ್ಕಿಲ್ವೇ ಇಲ್ಲ, ವಿತಿನ್ 100ಲ್ಲಿ ಮಾಡಿಬಿಟ್ಟು.
ಆಯಿತು. Within 100, within 100.
ಸೊ ಅದನ್ನೊಂದು ಹೊರಗಡೆ ಮಾರ್ಕೆಟಲ್ಲಿ 500 ರೂಪಾಯಿಗಿದ್ರೆ ಇವರೊಂದು 200 ರೂಪಾಯಿಗೆ ಮಾಡಿದ್ರೆ 100 ರೂಪಾಯಿ ಒಂದು ಪ್ಲ್ಯಾಂಟ್.
Seriously, yes yes.
ಇದಕ್ಕೇನು ಕಷ್ಟ ಇದೆ? Just ಇದು ಹಾಕೋದು, that's it ಅಲ್ವಾ? ಸೊ ಎಲ್ಲದಕ್ಕೂ ಇದಿರಬೇಕು, ಎಂತೂಸಿಯಾಸಮ್ ಇರಬೇಕು, ಮಾಡ್ತೀನಿ ಛಲ ಇರಬೇಕು.